ಯಪ್ಪ, ಏನಿದು? ಸ್ಕ್ರೀನ್ ಮುಂದೆ ಕೂತ್ರೆ ಕರೆಂಟ್ ಹೊಡೆದಂಗಾಗ್ತಿದೆ. Dhuradhar 2 ಟೀಸರ್ ನೋಡಿ ನನ್ನ ತಲೆ ಪೂರ್ತಿ ಡಮಾರ್ ಅಂದ್ಬಿಡ್ತು. ಜಸ್ಟ್ ಆ 20 ಸೆಕೆಂಡ್ ಇದೆಯಲ್ಲ, ಆ ವಿಜುವಲ್ಸ್, ಆ ಮಾಸ್ ಎಂಟ್ರಿ, ಇದು ಟೀಸರ್ ಅಲ್ಲ, ಇದು ಇಂಡಿಯನ್ ಸಿನಿಮಾದ ವಿಶ್ವರೂಪ. ಸಡನ್ ಆಗಿ ಸ್ಕ್ರೀನ್ ಮೇಲೆ ಆ ರಕ್ತದ ಹನಿ ಬೀಳುವಾಗ ನಾನಂತೂ ಶಾಕ್ ಆಗ್ಬಿಟ್ಟೆ. This is not a just a movie, ಇದು ಪ್ಯಾನ್ ಇಂಡಿಯಾ ನೆಕ್ಸ್ಟ್ ಲೆವೆಲ್ ಹವಾ. ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Cinema ಮಾತು. ಇವತ್ತು ನಾವು ಮಾತಾಡ್ತಾ ಇರೋದು Dhurandhar 2 the revenge ಬಗ್ಗೆ. ಪಾರ್ಟ್ 1 ನೋಡಿ ನಾವು ಅಬ್ಬಾ ಅನ್ಕೊಂಡಿದ್ವಿ. ಆದ್ರೆ ಈ ವರ್ಷ ಪಾರ್ಟ್ 2 ಟೀಸರ್ ನೋಡಿದ್ರೆ ಡೈರೆಕ್ಟರ್ ನಮ್ಮನ್ನ ಬೇರೆ ಲೋಕಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ಅನ್ಸುತ್ತೆ. ಫಸ್ಟ್ ಆಫ್ ಆ ಸಿನಿಮೆಟೋಗ್ರಫಿ, ಪ್ರತಿಯೊಂದು ಫ್ರೇಮ್ ಕೂಡ ಒಂದು ಪೇಂಟಿಂಗ್ ತರ ಇದೆ. ಆ ಡಾರ್ಕ್ ಥೀಮ್, ಹೆವಿ ಶ್ಯಾಡೋ ಮತ್ತು ಆ ರೆಡ್ ಟೆಂಟ್ ಇದೆಯಲ್ಲ, ಅದರಲ್ಲೇ ಗೊತ್ತಾಗುತ್ತೆ ಇದು ಬರೀ ಸೇಡಲ್ಲ, ಇದು ರಕ್ತ ಚರಿತ್ರೆ. ಡೈರೆಕ್ಟರ್ ವಿಜುವಲ್ ಮೂಲಕವೇ ಕತೆ ಹೇಳ್ತಿದ್ದಾರೆ. ಮ್ಯೂಸಿಕ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. BGM ಕೇಳಿದ್ರೆ ಮೈ ಜುಮ್ ಅನ್ಸುತ್ತೆ. ಈ ನಮ್ ಹೀರೋ ಎಂಟ್ರಿ ಬಗ್ಗೆ ಬರೋಣ. ಸ್ಕ್ರೀನ್ ಮೇಲೆ ಅವ್ರು ಬರ್ತಿದ್ರೆ ಥಿಯೇಟರ್ ಅಲ್ಲಿ ಶಿಳ್ಳೆ ಹೊಡೆಯೋದು ಗ್ಯಾರಂಟಿ. ಆ ಕಣ್ಣಿನ ತೀಕ್ಷ್ಣತೆ, ಆ ನಡಿಗೆ ಮತ್ತೆ ಮುಖದ ಮೇಲೆ ಇರೋ ಆ ಗಾಯ, ಇದು ನೋವು ಮತ್ತು ಸಿಟ್ಟಿನ ಕತೆ ಹೇಳ್ತಿದೆ. ಟೀಸರ್ ನಲ್ಲಿ ಒಂದು ಡೈಲಾಗ್ ಇದೆ, "ಕ್ಷಮಿಸೋ ಗುಣ ನನ್ನಲ್ಲಿಲ್ಲ, ಬದಲಿಸೋ ಶಕ್ತಿ ನಿಮ್ಮಲ್ಲಿಲ್ಲ." ವಾಹ್, ಡೈಲಾಗ್ ರೈಟರ್ಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ವಿಲನ್ ಯಾರು ಅಂತ ಇನ್ನೂ ಪೂರ್ತಿ ಬಿಟ್ಕೊಟ್ಟಿಲ್ಲ. ಆದ್ರೆ ಆ ನೆರಳು ನೋಡಿದ್ರೆ ನಿಜವಾಗ್ಲೂ ಈ ಬಾರಿ ಪೈಪೋಟಿ ದುರಂಧರವಾಗಿಯೇ ಇರುತ್ತೆ ಅಂತ ಅನ್ಸುತ್ತೆ. ಓವರ್ ಆಗಿ ಹೇಳ್ಬೇಕಂದ್ರೆ ಈ ಟೀಸರ್ ನೋಡ್ಮೇಲೆ ನನಗೆ ಅನ್ಸಿದ್ದು ಒಂದೇ, ಇಂಡಿಯನ್ ಸಿನಿಮಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗ್ತಿದೆ. ಕೆಲಸ ಮಾಡ್ತಿರೋ ರೀತಿ ನೋಡಿದ್ರೆ ಇದು ಪಕ್ಕಾ ಪ್ಯಾನ್ ಇಂಡಿಯಾ ಬ್ಲಾಕ್ ಬಸ್ಟರ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ. ನನಗೆ ಶಾಕ್ ಆಗಿದ್ದು ಆ ಲಾಸ್ಟ್ ಶಾಟ್ ನಲ್ಲಿ ಹೀರೋ ಕಣ್ಣು ಓಪನ್ ಮಾಡುವಾಗ. ಅದು ಮಾತ್ರ ಪಕ್ಕಾ ಗೂಸ್ ಬಂಪ್ಸ್ ಮೂಮೆಂಟ್. ನೀವೆಲ್ಲ ಟೀಸರ್ ನೋಡಿದಿರಾ? ನಿಮಗೆ ಯಾವ ಪಾರ್ಟ್ ತುಂಬಾ ಇಷ್ಟ ಆಯ್ತು? ಆ ಶಾಕಿಂಗ್ ಎಂಟ್ರಿನ, ಇಲ್ಲ ಆ ಹೆವಿ ಡೈಲಾಗ್ನ? ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಇನ್ನೂ ಹೆಚ್ಚು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಆ ಬೆಲ್ ಐಕಾನ್ನ ದುರಂ ದರ್ ಅಂತ ಹೊಡೆದು ಬಿಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಆಸ್ ಯೂಶುವಲ್ ಮತ್ತೆ ಭೇಟಿ ಆಗೋಣ.
He's about to be dead.